ನಮಸ್ತೆ ಸ್ನೇಹಿತರೆ, ಇವತ್ತು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್, ಸ್ಕಿಪ್ ಮಾಡಬಾರದು. ಇದನ್ನು ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥದ್ದು. ಆದ್ದರಿಂದ ನಾನು ಇದನ್ನು ಮೊದಲು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಉಳಿದಿರುವಂಥದ್ದನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ಭಾರತದ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಭಾರತ ಸಂವಿಧಾನವು ಪ್ರಧಾನಮಂತ್ರಿಗೆ ಒಂದು ಅದ್ವಿತೀಯ ಸ್ಥಾನವನ್ನು ನೀಡಿದೆ. ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ಆಧಾರ ಸ್ತಂಭ, ಕ್ಯಾಬಿನೆಟ್ ಎಂಬ ಕಮಾನಿನ ಮೈಲುಗಲ್ಲು. ಅವರೇ ಕ್ಯಾಬಿನೆಟ್ನ ಮುಖ್ಯಸ್ಥ. ಪ್ರಧಾನಿ ಇಲ್ಲದೆ ಕ್ಯಾಬಿನೆಟ್ ಚಾಲಕ ನಿಲ್ಲದ ವಾಹನದಂತಾಗುತ್ತದೆ ಎಂದು ಪ್ರಧಾನಿಯ ಮಹತ್ವವನ್ನು ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಪ್ರಧಾನಿಯವರ ನೇಮಕ ಯಾವ ರೀತಿ ಆಗ್ತಾ ಇದೆ, ಅವರ ಅಧಿಕಾರ ಅವಧಿ ಏನು ಅಂತ ನಾವು ಮೊದಲಿಗೆ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ. ಪ್ರಧಾನಮಂತ್ರಿಯನ್ನು ಯಾರು ನೇಮಕ ಮಾಡ್ತಾರೆ? ಪ್ರಧಾನಮಂತ್ರಿಯವರನ್ನು ರಾಷ್ಟ್ರಪತಿಯವರು ನೇಮಿಸ್ತಾರೆ. ಲೋಕಸಭೆಯ ಚುನಾವಣೆಯ ನಂತರ ಬಹುಮತ ಪಡೆದಂತಹ ರಾಜಕೀಯ ಪಕ್ಷವು ತನ್ನ ನಾಯಕರನ್ನು ಆರಿಸುತ್ತದೆ. ಆ ನಾಯಕನನ್ನೇ ರಾಷ್ಟ್ರಪತಿಯು ಪ್ರಧಾನಮಂತ್ರಿಯನ್ನಾಗಿ ನೇಮಿಸುವಂಥದ್ದು. ಒಂದು ವೇಳೆ ಯಾವ ಪಕ್ಷಕ್ಕೂ ಬಹುಮತ ಬರದೇ ಹೋದರೆ ಆಗೇನು ಮಾಡ್ತಾರೆ? ಕೆಲವು ಪಕ್ಷಗಳು ಸೇರಿ ಒಂದು ಸಂಯುಕ್ತ ರಂಗವನ್ನು ರಚಿಸಿ ತಮ್ಮ ನಾಯಕರನ್ನು ಆಯ್ಕೆ ಮಾಡುವಂಥದ್ದು. ಪ್ರಧಾನಮಂತ್ರಿಯು ಸಂಸತ್ತಿನ ಯಾವುದಾದರೂ ಸದನದ ಸದಸ್ಯನಾಗಿರಬೇಕು. ಪ್ರಧಾನಿಯ ಅಧಿಕಾರಾವಧಿಯನ್ನು ಗೊತ್ತುಪಡಿಸಿಲ್ಲ. ಅವರು ರಾಷ್ಟ್ರಪತಿಯ ಇಷ್ಟಪೂರ್ತಿ ಅಧಿಕಾರದಲ್ಲಿರ್ತಾರೆ. ಆದರೆ ವಾಸ್ತವವಾಗಿ ಪ್ರಧಾನಿಯು ಲೋಕಸಭೆಯ ವಿಶ್ವಾಸ, ಬಹುಮತ ಬೆಂಬಲ ಇರುವವರೆಗೂ ಕೂಡ ಅಧಿಕಾರದಲ್ಲಿರುತ್ತಾರೆ. ಲೋಕಸಭೆಯ ವಿಶ್ವಾಸ ಹೊಂದಿರುವವರೆಗೆ ಅವರನ್ನು ರಾಷ್ಟ್ರಪತಿಯು ವಜಾ ಮಾಡುವಂತಿಲ್ಲ. ಹಾಗೆ ಲೋಕಸಭೆಯ ವಿಶ್ವಾಸ ಕಳೆದುಕೊಂಡ್ರೆ ಪ್ರಧಾನಿಯು ರಾಜೀನಾಮೆ ಕೊಡುವರು ಅಥವಾ ರಾಷ್ಟ್ರಪತಿಯು ಅವರನ್ನು ವಜಾ ಮಾಡ್ತಾರೆ. ಇವಿಷ್ಟು ಅವರ ಪ್ರಧಾನಮಂತ್ರಿಯವರ ನೇಮಕ ಮಾಡುವುದು ಮತ್ತು ಅವರ ಅಧಿಕಾರದ ಅವಧಿಯ ಬಗ್ಗೆ ಇರುವಂಥದ್ದು. ಇನ್ನು ಉಳಿದಿರುವಂತಹ ವಿಚಾರಗಳು ಪ್ರಧಾನಿಯ ಅಧಿಕಾರಗಳು ಮತ್ತು ಕಾರ್ಯಗಳು. ಒಟ್ಟು 7 ಅಧಿಕಾರ ಕಾರ್ಯಗಳನ್ನು ಕಾಣ್ಬೋದು. ಒಂದು, ಮೊದಲಿಗೆ ಪ್ರಧಾನಮಂತ್ರಿಯು ಮಂತ್ರಿಮಂಡಲವನ್ನು ರಚಿಸುವಂತಹ ಕರ್ತವ್ಯ ಯಾರಿಗಿದೆ? ಪ್ರಧಾನಮಂತ್ರಿಗಿದೆ. ಪ್ರಧಾನಮಂತ್ರಿಯವರ ಪ್ರಪ್ರಥಮ ಅವರ ಪ್ರಮುಖವಾದ ಕರ್ತವ್ಯ ಅಂದರೆ ಮಂತ್ರಿಮಂಡಲವನ್ನು ರಚಿಸುವಂಥದ್ದು. ಮಂತ್ರಿಮಂಡಲದ ರಚನೆಯನ್ನು ಮಾಡಿ ಅಸ್ತಿತ್ವಕ್ಕೂ ಮತ್ತು ಅದರ ಅಂತ್ಯಕ್ಕೂ ಪ್ರಧಾನಿಯವರೇ ಕೇಂದ್ರ ಬಿಂದುವಾಗಿ ಆಗಿರ್ತಾರೆ. ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ರಾಷ್ಟ್ರಪತಿಯು ಮಂತ್ರಿಗಳನ್ನು ನೇಮಿಸ್ತಾರೆ. ಪ್ರಧಾನಿಯು ಆಯ್ಕೆ ಮಾಡಿದ ಮಂತ್ರಿಗಳನ್ನು ರಾಷ್ಟ್ರಪತಿಯು ನೇಮಿಸುವಂಥದ್ದು. ಆಯ್ಕೆ ಮಾಡುವಂಥದ್ದು ಪ್ರಧಾನಮಂತ್ರಿ, ನಂತರ ಅವರನ್ನು ನೇಮಿಸುವಂಥದ್ದು ರಾಷ್ಟ್ರಪತಿಯವರು. ವಾಸ್ತವಿಕವಾಗಿ ಮಂತ್ರಿಮಂಡಲದ ನೇಮಕ ವಿಚಾರದಲ್ಲಿ ಪ್ರಧಾನಮಂತ್ರಿಯ ನಿರ್ಧಾರವೇ, ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುವಂಥದ್ದು. ಇನ್ನು ಎರಡು, ಮಂತ್ರಿಮಂಡಲವನ್ನು ರಚಿಸ್ತಾರೆ ಯಾರು? ಪ್ರಧಾನಮಂತ್ರಿಯವರು. ರಾಷ್ಟ್ರಪತಿಯವರು ನೇಮಕ ಮಾಡುವಂಥದ್ದು. ಪ್ರಧಾನಮಂತ್ರಿಯವರ ಒಂದು ಶಿಫಾರಸಿನ ಮೇರೆಗೆ ಪ್ರಧಾನಮಂತ್ರಿಯು ಹೇಳುವ ರೀತಿಯಲ್ಲಿ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ನಂತರ ಪ್ರಧಾನಮಂತ್ರಿಗೆ ಮಂತ್ರಿಗಳನ್ನು ನೇಮಕ ಮಾಡಿದ ನಂತರ ಮಂತ್ರಿಗಳಿಗೆ ಖಾತೆಯನ್ನು ಹಂಚುವಂತಹ ಅಧಿಕಾರ ಇದೆ. ಮಂತ್ರಿಯವರಿಗೆ ಎಲ್ಲ ರೀತಿಯ ಖಾತೆಗಳನ್ನು ಹಂಚುವಂತಹ ಅಧಿಕಾರ ಅವರಿಗೆ ಇರುವಂಥದ್ದು. ಇನ್ನು ಅವಶ್ಯಕತೆಗೆ ತಕ್ಕಂತೆ ಖಾತೆಗಳನ್ನು ಪ್ರಧಾನಿಯವರು ಬದಲಾವಣೆ ಕೂಡ ಮಾಡಬಹುದು. ಮೂರನೇ ಕೆಲಸ, ತಮ್ಮ ಸಂಪುಟದಲ್ಲಿರುವ ಸಚಿವರನ್ನು ವಜಾ ಮಾಡುವಂತಹ ಅಧಿಕಾರ ಯಾರಿಗಿದೆ? ಪ್ರಧಾನಿಗೆ ಇದೆ. ಸಂಪುಟ ಸಚಿವರನ್ನು ವಜಾ ಮಾಡುವ ಅಧಿಕಾರವನ್ನು ಸಹ ಪ್ರಧಾನಿ ಹೊಂದಿರ್ತಾರೆ. ಯಾವ ಒಬ್ಬರು ಮಂತ್ರಿಯು ಪ್ರಧಾನಿಯ ವಿಶ್ವಾಸ ಕಳೆದುಕೊಂಡಾಗ, ಅಂದರೆ ಪ್ರಧಾನಿಯ ಜೊತೆ ಭಿನ್ನಾಭಿಪ್ರಾಯ ಹೊಂದಿದಾಗ ಅಥವಾ ಮಂತ್ರಿಮಂಡಲದ ನಿರ್ಣಯಗಳಿಗೆ ವಿರುದ್ಧವಾಗಿ ನಡೆದಾಗ ಅಂತಹವರನ್ನು ರಾಜೀನಾಮೆ ಕೊಡುವಂತೆ ಪ್ರಧಾನಮಂತ್ರಿಯು ಕೇಳಬಹುದು. ಇಲ್ಲದೆ ಅಂತಹ ಸಚಿವರನ್ನು ವಜಾ ಮಾಡುವಂತಹ ಅಧಿಕಾರ ಪ್ರಧಾನಮಂತ್ರಿಯು ರಾಷ್ಟ್ರಪತಿಗೆ ಶಿಫಾರಸು ಮಾಡಬಹುದು. ಹೀಗೆ ಮಂತ್ರಿಗಳನ್ನು ನೇಮಿಸುವ ಖಾತೆಗಳನ್ನು, ಮಂತ್ರಿಗಳನ್ನು ನೇಮಿಸುವಂಥದ್ದು, ಮಂತ್ರಿಗಳಿಗೆ ಖಾತೆಯನ್ನು ಕೊಡುವಂಥದ್ದು, ಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮಂತ್ರಿಗಳನ್ನು ವಜಾ ಮಾಡುವಂಥದ್ದು, ಇದೆಲ್ಲ ಕೂಡ ಇರುವಂಥದ್ದು ಅಧಿಕಾರ ಯಾರಿಗೆ? ಪ್ರಧಾನಿ ಮಂತ್ರಿಗೆ, ಪ್ರಧಾನ ಮಂತ್ರಿಗೆ. ಇನ್ನು ನಾಲ್ಕನೇ ಪಾಯಿಂಟ್, ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ನಾಯಕರಾಗಿರ್ತಾರೆ. ಮಂತ್ರಿಮಂಡಲವನ್ನು ಮಾಡುವಂಥದ್ದು ಕೂಡ ಪ್ರಧಾನಮಂತ್ರಿ, ಮಂತ್ರಿಯರನ್ನು ಆಯ್ಕೆ ಮಾಡುವುದು ಕೂಡ ಅವರು, ಮಂತ್ರಿಯವರಿಗೆ ಖಾತೆಯನ್ನು ಹಂಚುವುದು ಅವರು. ಅದಾದ ನಂತರ ಮಂತ್ರಿಮಂಡಲದ ನಾಯಕರಾಗಿರ್ತಾರೆ ಯಾರು? ಪ್ರಧಾನಮಂತ್ರಿ. ಮಂತ್ರಿಮಂಡಲವನ್ನು ರಚಿಸುವ, ಮಂತ್ರಿಮಂಡಲದ ಸಭೆಯನ್ನು ಕರೆಯುವ ಹಾಗೂ ಸಚಿವ ಸಂಪುಟದ ಸಭೆಗಳಿಗೆ ಅಧ್ಯಕ್ಷತೆಯನ್ನು ವಹಿಸಿ ಅದರ ಕಾರ್ಯಕಲಾಪಗಳನ್ನು ನಿರ್ದೇಶಿಸುವಂಥದ್ದು, ನಿರ್ಧರಿಸುವ ಅಧಿಕಾರ ಯಾರಿಗಿದೆ? ಪ್ರಧಾನಿಗೆ ಸೇರಿರುವಂಥ ವಿಷಯ. ಸಚಿವ ಸಂಪುಟ ಸಭೆಗಳನ್ನು ಚರ್ಚಿಸಬೇಕಾದ ವಿಷಯಗಳನ್ನು ಪ್ರಧಾನಮಂತ್ರಿಯೇ ನಿರ್ಧರಿಸ್ತಾರೆ. ಇದಾದ ನಂತರ ವಿವಿಧ ಇಲಾಖೆಗಳ ಉಸ್ತುವಾರಿ ಮಾಡುವಂತಹ ಇನ್ನೊಂದು ಕರ್ತವ್ಯ ಇದೆ. ಎಲ್ಲ ಇಲಾಖೆಗೆ ಬೇಕಾದಂಥ ಖಾತೆಗಳನ್ನು ಹಂಚಿದ ಮತ್ತೆ ಎಲ್ಲ ಖಾತೆಗಳನ್ನು ಉಸ್ತುವಾರಿ ಮಾಡುವಂತಹ ಕರ್ತವ್ಯ ಕೂಡ ಪ್ರಧಾನಮಂತ್ರಿಗೆ ಇದೆ. ಮಂತ್ರಿಮಂಡಲದ ನಿರ್ಣಯಗಳನ್ನು ವಿವಿಧ ಇಲಾಖೆಗಳು ಸಮರ್ಪಕವಾಗಿ ಕೆಲಸ ಮಾಡ್ತದೆ ಅಂತ ನೋಡಬೇಕಲ್ವಾ? ಆ ಒಂದು ಜವಾಬ್ದಾರಿ ಇರುವಂಥದ್ದು ಪ್ರಧಾನಮಂತ್ರಿಗೆ. ವಿವಿಧ ಇಲಾಖೆಗಳ ಕಾರ್ಯಗಳನ್ನು ಪ್ರಧಾನಮಂತ್ರಿ ಏನು ಮಾಡ್ತಾರೆ? ಮೇಲ್ವಿಚಾರಣೆ ಕೂಡ ಮಾಡ್ತಾರೆ. ವಿವಿಧ ಇಲಾಖೆಗಳ ನಡುವೆ ಉಂಟಾಗುವ ವಿವಾದಗಳನ್ನು ನಿವಾರಿಸಿ ಹೊಂದಾಣಿಕೆಯಿಂದ ಕಾರ್ಯ ಮಾಡುವಂತೆ ನೋಡಿಕೊಳ್ಳುವಂತಹ ಕೆಲಸ ಇರುವಂಥದ್ದು ಪ್ರಧಾನಿಗೆ. ಸರಕಾರದ ಎಲ್ಲ ಇಲಾಖೆಗಳ ಮುಖ್ಯ ಸಂಯೋಜಕಕಾರನಾಗಿರುತ್ತಾರೆ. ಇನ್ನು ಆರನೇ ಪಾಯಿಂಟ್, ಪ್ರಧಾನಮಂತ್ರಿಯು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಯ ನಡುವೆ ಸಂಪರ್ಕ ಸೇವೆಗಾಗಿ ಕಾರ್ಯನಿರ್ವಹಿಸ್ತಾರೆ. ಸಂಪರ್ಕ ಸೇವೆಗಾಗಿ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಮಂತ್ರಿಮಂಡಲ ತೆಗೆದುಕೊಂಡ ತೀರ್ಮಾನಗಳನ್ನು ಪ್ರಧಾನಿಯು ರಾಷ್ಟ್ರಪತಿಗೆ ತಿಳಿಸ್ತಾರೆ. ಅಲ್ಲದೆ ರಾಷ್ಟ್ರಪತಿಯು ಆಡಳಿತ ಮತ್ತು ಶಾಸನಗಳ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಇಚ್ಛಿಸಿದಾಗ ಅದನ್ನು ಪ್ರಧಾನಿಯು ತಿಳಿಸ್ತಾರೆ. ರಾಷ್ಟ್ರಪತಿಯು ತಮ್ಮ ಅಧಿಕಾರಗಳನ್ನು ನಿರ್ವಹಿಸುವಾಗ ಪ್ರಧಾನಮಂತ್ರಿಯ ಸಲಹೆಯನ್ನು ಕೂಡ ಪಡೆಯುತ್ತಾರೆ. ದೇಶದ ಸಮಸ್ಯೆಗಳ ಬಗ್ಗೆ ಪ್ರಧಾನಿಯು ರಾಷ್ಟ್ರಪತಿಯೊಡನೆ ಸಮಾಲೋಚನೆಯನ್ನು ನಡೆಸ್ತಾರೆ. ಪ್ರಧಾನಿಯು ರಾಷ್ಟ್ರಪತಿಗೆ ಪ್ರಮುಖ ಸಲಹೆಗಾರರಾಗಿರ್ತಾರೆ. ಇನ್ನು ಏಳನೇ ಕೆಲಸ ಅಧಿಕಾರ, ಪ್ರಧಾನಮಂತ್ರಿಯು ಲೋಕಸಭೆಯ ನಾಯಕನೂ ಕೂಡ ಆಗಿರ್ತಾರೆ. ಲೋಕಸಭೆಯ ನಾಯಕ ಕೂಡ ಆಗಿರ್ತಾರೆ ಅಂತ ಯಾರು? ಪ್ರಧಾನಮಂತ್ರಿ. ಸಂಸತ್ತಿನ ವ್ಯವಹಾರಗಳಲ್ಲಿ ಅದರ ಪಾತ್ರ ಮಹತ್ತರವಾದದ್ದು. ಲೋಕಸಭೆಯ ಸಭಾಧ್ಯಕ್ಷರೊಡನೆ ಸಮಾಲೋಚನೆಯನ್ನು ನಡೆಸಿ ಸಭೆಯ ಅಧಿವೇಶನವನ್ನು ಕರೆಯುವ, ಅದನ್ನು ಮುಂದೂಡುವ ದಿನಗಳನ್ನು ಗೊತ್ತುಪಡಿಸ್ತಾರೆ. ಸರಕಾರ ಮಂಡಿಸಬೇಕಾದ ಮಸೂದೆಗಳನ್ನು ಮತ್ತು ನಿರ್ಣಯಗಳನ್ನು ತೀರ್ಮಾನಿಸುತ್ತಾರೆ. ಸರಕಾರದ ಪ್ರಮುಖ ಧೋರಣೆಗಳನ್ನು ಪ್ರಧಾನಿಯು ಲೋಕಸಭೆಯಲ್ಲಿ ವಿವರಿಸ್ತಾರೆ. ಚರ್ಚೆಗಳಲ್ಲಿ ಭಾಗವಹಿಸಿ ಅನೇಕ ಪ್ರಮುಖ ವಿಷಯಗಳ ಬಗ್ಗೆ ಸ್ಪಷ್ಟನೆ ನೀಡ್ತಾರೆ. ರಕ್ಷಣೆ ಮಾಡುವಂಥದ್ದು, ವಿದೇಶಾಂಗ ವ್ಯವಹಾರ ಮಾಡುವಂಥದ್ದು, ಗೃಹಾಡಳಿತ ಮುಂತಾದ ಪ್ರಮುಖ ವ್ಯವಹಾರಗಳ ಬಗ್ಗೆ ಲೋಕಸಭೆಯಲ್ಲಿ ಪ್ರಧಾನಮಂತ್ರಿಯು ಹೇಳಿಕೆಯನ್ನು ನೀಡ್ತಾರೆ. ಸಂಸದೀಯ ಪದ್ಧತಿಯಲ್ಲಿ ಪ್ರಧಾನಿ ಮತ್ತು ಸಂಸತ್ತಿನ ನಡುವೆ ನಿಕಟ ಸಂಬಂಧ ಕೂಡ ಇರ್ತದೆ. ನಿಕಟ ಸಂಬಂಧ ಕೂಡ ಇರುವಂಥದ್ದು. ಇವಿಷ್ಟು ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂತಹ ವಿಚಾರವಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು ಸ್ನೇಹಿತರೆ.